ಇಡ್ಬೋದಾ?
ಹ್ಞೂ ತಲೆ ಮೇಲೆ ಗ್ರಿಪ್ ಇದೆ.
ಗ್ರಿಪ್ ಗ್ರಿಪ್ ಆಯ್ತಾ?
ಮಾಮೂಲಿ ಅದು ಯಾವಾಗಲೂ ಹಂಗೆ ಇರುತ್ತೆ, ಅದನ್ನು ನಾವೇನು ಇದನ್ನ ಮಾಡಲ್ಲ, ಸುಮ್ಮನೆ ತಲೆ ಮೇಲೆ ಇಟ್ಕೊಳ್ಳಿ. ಹ್ಞೂ ಈ ಕಡೆ ಇದೆ, ಏನಿಲ್ಲ.
ಇದು ಗಂಟೆ ಕಟ್ಟ ಪೂಜೆ ಮಾಡಲಾ?
ಆ ಗಂಟೆ ಕತ್ತೋಳಿ. ಹಾಂ, ಸ್ವಾಮಿಗೂ ಮಾಡಿ.
ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
ಅಲ್ಲ, ಮೊಬೈಲ್ ಕೊಡಿ. ಇಲ್ಲೇ ಚುಚ್ಚಿ, ಇಲ್ಲೇ ಚುಚ್ಚಿ, ಬೇಕು ನಮ್ಗೆ ಇವಾಗ.
ಇದು ಕೊಡ್ಲಾ?
ಒಂದೇ ಒಂದು ಹೂವು ಕೊಡಿ ಸರ್, ಅವ್ರ ಪಾದಕ್ಕೆ ಇಡೋಣ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶ್ ಪಾದಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯಂ ಯೋಗಿ ನ್ಯಾಯಂ ವಂದೇ ವಿಷ್ಣು ಭಯಭಯಹರಂ ಸರ್ವಲೋಕೈಕನಾಥಂ. ಹೇಳಿ ಇವಾಗ ಯಾರು ಕಾಣ್ತಿದ್ದಾರಲ್ಲ, ಕಣ್ಣು ಮುಚ್ಚಿ ಇವಾಗ ಪ್ರತಿಯೊಂದನ್ನು ನೋಡಿ. ಇವಾಗ ನಿಮ್ಮ ಸುತ್ತಮುತ್ತ ಇರೋರು ಪ್ರತಿಯೊಬ್ಬರೂ ಬರ್ತಾರೆ ಈಗ. ಯಾರು ನಿಮ್ಮ ಅಕ್ಕ ತಂಗಿದಿರು ಯಾರು ಕಾಣ್ತಿದ್ದಾರೆ, ನಿಮ್ಮ ಬಂಧು ಬಳಗ ಯಾರು ಕಾಣ್ತಿದ್ದಾರೆ, ಅಲ್ಲಿನ ದೈವದಲ್ಲಿ ಏನಾಗಿದೆ, ದೈವವನ್ನು ದೃಷ್ಟಿಪಟ್ಟು ನೋಡಿ. ಕೇಳಿ ತಾಯಿಯನ್ನ ಏನು ಇದಾಗ್ತಾ ಇದೆ ಅಂತ. ಬನ್ನಿ. ಅವರ ಅಣ್ಣನ ಹತ್ರ ಬಂದಿದ್ದಾರೆ ಈಗ. ಯಾರಾದರೂ ಕಂಡ್ರ?
ಇಲ್ಲ, ಅಣ್ಣನ ಹತ್ರ ಹೋಗ್ತೀನಿ ಅಂದು ದೇವಿ.
ಹ್ಞೂ ಹ್ಞೂ ಈಗ ಫಲಗಳನ್ನು ನಿರೂಪಣೆ ಇವಾಗ ಇವರನ್ನೇ ಇದನ್ನ ಮಾಡೋದು ಇವಾಗ, ಅರ್ಥ ಆಯ್ತಾ?
ಹ್ಞೂ.
ಅಲ್ಲಿ ಇವತ್ತು ಸಾಯಂಕಾಲನೇ ಚೆಕ್ ಮಾಡಿ ದೇವ್ರದ್ದು ಮೂಲ ಏನಾಗಿದೆ, ಪೀಠದಿಂದ ತಗೊಂಡು ಮತ್ತೆ ಏನು ನೀವು ಈಗ ವಿಗ್ರಹಗಳನ್ನು ಮಾಡಿಸಿದ್ದೀರೋ ಆ ದೇವರುಗಳ ಪೂರ್ತಿ ಬಟ್ಟೆಯನ್ನು ಕಳಚಿ ಪ್ರತಿಯೊಂದೂ ಎತ್ತಬೇಕು ನೀವು.
ಹ್ಞೂ. ಹ್ಞೂ. ಹ್ಞೂ.
ಮಂಗಳಾರತಿ ಕರ್ಪೂರ ಸ್ವಲ್ಪ ಕರ್ಪೂರ ಸ್ವಲ್ಪ ಜಾಸ್ತಿನೇ ತಗೊಂಡೋಗಿ ಇವತ್ತು ಒಂದು ಮಿನಿಮಮ್ ಒಂದು ನಾಲ್ಕು ನಾಲ್ಕಾದರೂ ಹಾಕಿ, ಸ್ವಲ್ಪ ಹೊಗೆ ಬರಬೇಕಲ್ಲ, ಇಲ್ಲಾಂದರೆ ನಿಮಗೆ ಗೊತ್ತಾಗೋದಿಲ್ಲ ಅದು ಏನಾಗಿದೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ನಿಧಾನವಾಗಿ ಸ್ವಾಮಿಯ ಬಲಭಾಗದಿಂದ ತೆಗೆದು ಲಾಸ್ಟ್ ಎಂಡ್ವರೆಗೂ ನೋಡಿ, ಅವನ ತಲೆವರೆಗೂ.
ಹ್ಞೂ.
ಅರ್ಥ ಆಯ್ತಾ? ಮತ್ತೆ ಲೆಫ್ಟ್ ಸೈಡಿಂದ ನೀಟಾಗಿ ನೋಡ್ಕೊಂಬನ್ನಿ. ಅದಾದ ಮೇಲೆ ಮತ್ತೆ ವಿಗ್ರಹಗಳು ಏನು ನೀವು ಇಟ್ಕೊಂಡಿದಾರಲ್ಲ ಅವನ್ನ ಚೆಕ್ ಮಾಡಿ. ದೇವ್ರನ್ನ ಕಟ್ಟ ಹಾಕಿದರೆ ಆಲ್ಮೋಸ್ಟ್ ದೇವ್ರುಗಳೆಲ್ಲ ಮಬ್ಬಾತವೆ. ಮಬ್ಬಾಗಿದ್ದರೆ ನನಗೆ ಫೋನ್ ಮಾಡಿ ಹೇಳಿ, ಸ್ವಾಮಿ ಈ ಥರ ಮಬ್ಬಾಗಿದೆ ಅಂತ. ಅರ್ಥ ಆಯ್ತಾ?
ಹ್ಞೂ.
ಅದಕ್ಕೆ ಏನು ಈಗ ಸದ್ಯಕ್ಕೆ ತಾತ್ಕಾಲಿಕ ಪರಿಹಾರಗಳು ಅಂತ ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ತಾತ್ಕಾಲಿಕನೇ ಅವೆಲ್ಲ ಏನು ಸಂಪೂರ್ಣವಾಗಿ ಆಗಲ್ಲ, ಅದೆಲ್ಲ ಅದು ರನ್ ಆಗುತ್ತೆ. ಅರ್ಥ ಆಯ್ತಾ? ನಿಮಗೆ ಮಕ್ಕಳ ಭಾಗ್ಯ ಇನ್ನೇನಾದ್ರೂ ಕೇಳಬೇಕು ಅನ್ನೋದಿದ್ದರೆ ಈಗಲೇ ಕೇಳ್ಬಿಡಿ, ಅದು ಫುಲ್ಲು ಡೀಟೇಲು ತೊಗೊಳ್ತೀವಿ. ಏಕೆಂತಂದರೆ ಇಲ್ಲಿ ಇನ್ನೂ ಎರಡು ಎಲೆದು ಇದಿದೆ, ಬ್ಯಾಲೆನ್ಸ್ ಇದೆ. ಈಗ ಅದನ್ನ ನಾನು ನೋಡಲೇಬೇಕದು. ಹನ್ನೊಂದನೇ ಮನೆ ಲಾಭಸ್ಥಾನ, ನಿಮಗೆ ಲಾಭನೇ ಹೋಗಿದೆಯಲ್ಲ, ಅದೇ ನನಗೆ ಗೊತ್ತಿಲ್ಲ.